ಶುಭಾಶಯಗಳನ್ನು ತಿಳಿಸುತ್ತಾ, ನನಗೆ ಸರ್ ಸ್ಕೂಲಿಗೆ ಬರಬೇಕು, ಯೋಗ ದಿನಾಚರಣೆ ಯೋಗ ಮಾಡಬೇಕು ಅಂತ. ನಾನು ಮನೇಲಿ I build up ಕೊಟ್ಬಿಟ್ಟೆ, ಇವತ್ತು ನಾನು ಯೋಗ ಮಾಡ್ತೀನಿ ಅಂತ. ಅದಕ್ಕೆ ಟ್ರ್ಯಾಕ್ ಪ್ಯಾಂಟು ಶೂ ಎಲ್ಲ ಹಾಕೊಂಡು ಇಲ್ಲಿ ಬಂದ್ರೆ ಸ್ಪೀಚ್ ಮಾಡು ಅಂತ ಹೇಳ್ತಾವ. ನಾನು ನಿಜ ನಿಮ್ ಜೊತೆ ಯೋಗ ಮಾಡ್ಬೇಕಂತ ಬಂದಿದ್ದು ನಿಜವಾಗ್ಲು. ಇಲ್ಲಾಂದ್ರೆ ಕೋಲಾರದಲ್ಲಿ ಎಲ್ಲ MLAಗಳು MPಗಳು ಯೋಗ ಮಾಡ್ಬಿಟ್ಟು ಫೋಟೋ ತೆಗೆದು ಇವ್ರು ಮೋದಿ ಅಪ್ಲೋಡ್ ಮಾಡ್ಬೇಕು ನಾವು ಇವತ್ತೆಲ್ಲ. ಇವತ್ತು ಅದನ್ನ ಬಿಟ್ಟು ನಾನು ನಿಮ್ ಜೊತೆ ಯೋಗ ಮಾಡ್ಬಾರ್ದು, ಮೈಕ್ ಕೊಟ್ಬಿಟ್ಟು ಯೋಗ ಬಗ್ಗೆ ಮಾತಾಡಿ ಅಂತ ಹೇಳ್ತಾ ಇದ್ದೆ ನನಗೆ. ಸೊ ಒಂದೊಂದು ಶ್ಲೋಕ ಇಷ್ಟ ಆಯ್ತು, ಒಂದೇ ಭೂಮಿ, ಒಂದೇ ಯೋಗ, ಒಂದೇ ಆರೋಗ್ಯ. ಎಲ್ಲರೂ ಸಾಕಷ್ಟು ಜನ ನಾನು ಅನ್ಕೊಂಡ್ಬಿಟ್ಟಿದ್ದಾರೆ, ದುಡ್ಡಿದ್ದರೆಲ್ಲ ಶ್ರೀಮಂತರು ಅನ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಇವತ್ತು ಉಲ್ಟಾ ಆಗಿದೆ, ದುಡ್ಡಿದ್ರೆ ಯಾರು ಶ್ರೀಮಂತರಾಗ್ತಾ ಇಲ್ಲ. ಇವತ್ತು ಆರೋಗ್ಯ ಇದ್ದವರು 8 ಅವರ್ಸ್ ಯಾರು ನಿದ್ದೆ ಮಾಡ್ತಿದಾರೋ ಅವ್ರ ಭವಿಷ್ಯ ಶ್ರೀಮಂತರು ಅಂತ ನನ್ನ ಭಾವನೆ. ಇವತ್ತು ಭಗವಂತ ನನಗೆಲ್ಲ ಕೊಟ್ಟಿದ್ದಾನೆ, ಎಲ್ಲ ಕೊಟ್ಟಿದ್ದಾನೆ ಭಗವಂತ. ಇಷ್ಟು ಚಿಕ್ಕ ವಯಸ್ಸಿಗೆ ಭಗವಂತ ನನಗೆಲ್ಲ ಕೊಟ್ಟಿದ್ದಾನೆ. ಬಟ್ ಭಗವಂತ ನನಗೇನಾದ್ರು, ನನ್ನ ಮಗ, ನನ್ನ ದೊಡ್ಡ ಮಗ ಒಂದು ಮಾತು ಕೇಳ್ದೆ, ಅಪ್ಪ ಏನಾದ್ರು ಗಾಡ್ ಬಂದು ನಿನ್ ಮುಂದೆ ಕೇಳಿ ಏನ್ ಕೇಳ್ತೀಯ ಪಾಪ ಅಂತ ಕೇಳಿದ್ರು. ನಾನು ಒಂದೇ ಕೇಳೋದು, ಭಗವಂತ ಒಂದ್ ದಿನಕ್ಕೆ ಒಂದು 6 ಅವರ್ ನಿದ್ದೆ ಕೊಡಪ್ಪ ಅಂತ ಕೇಳ್ತೀನಿ. ಇವತ್ತು 42ನೇ ವರ್ಷಕ್ಕೆ ಇಷ್ಟು ಬೆಳೆದ್ರುವೆ, ಇಷ್ಟು ಮಾಡಿದ್ವಿ, 13,000 ಜನ ಎಂಪ್ಲಾಯ್ಸ್ ಇದ್ದಾರೆ, 7 ಕಂಪ್ನಿ ಇದೆ, ಸುಮಾರು ಒಂದು 3-4 ಕಂಟ್ರಿದಲ್ಲಿ ನನ್ನ ಬಿಸ್ನೆಸ್ ಇದೆ. ಆದ್ರೂ ನಾನು ಮಲಗದೆ 4ರಿಂದ 3 ಅವರ್, 3ರಿಂದ 4 ಅವರ್. ಯಾಕಂದ್ರೆ ದಿನ ಬೆಳೆದಷ್ಟು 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 ಏನಾಗ್ತಿದೆ ಅಂದ್ರೆ ಆರೋಗ್ಯ ಹೋಗ್ತಾ ಇದೆ. ಯಾವತ್ತು ನಾವು ಬೇರೆ ಒಂದು ಕಡೆ ಗಮನ ಕೊಡ್ತೀವಿ, ಬಿಸ್ನೆಸ್ ಕಡೆ ಗಮನ ಕೊಡ್ತೀವಿ, ಇನ್ನೊಂದು ಕಡೆ ಗಮನ ಕೊಡ್ತೀವಿ, ಹೋದಾಗೆಲ್ಲ ಏನಾಗ್ತಿದೆ ಅಂದ್ರೆ ನಮ್ಮ ಆರೋಗ್ಯ ಪಕ್ಕಕ್ಕೆ ಹೋಗ್ತಾ ಇದೆ. ಇವತ್ತು ನನಗೆ ಗೊತ್ತಿರ್ಲಿ, ನಾನು ಹೇಳಬಾರ್ದು ಬಟ್ ಹೇಳ್ತೀನಿ, ನನಗೆ 35ನೇ ವರ್ಷಕ್ಕೆ ಶುಗರ್ ಬಂತು. ನನಗೆ 35 ಇಯರ್ಸ್ಗೆ ನನಗೆ ಶುಗರ್ ಬಂತು. ಯಾಕಂದ್ರೆ ನನಗಿರ್ತಕ್ಕಂಥ ಒತ್ತಡ. ಬಟ್ ಆದ್ರೆ ಇವತ್ತು ಒಂದು ವರ್ಷಕ್ಕೊಂದ್ಸರಿ ಯೋಗ ಮಾಡ್ಬಿಟ್ಟು ಆ ಯೋಗ ದಿನಾಚರಣೆಗೆ ನಾವೆಲ್ಲ ಫ್ಲಾಗ್ ಹಾಕ್ಬಿಟ್ಟು ಫೋಟೋ ತೆಗೆಸ್ಕೊಂಡು ನಮ್ಮಂತರ ಕರ್ಸ್ಕೊಂಡು ಹಾರ ಹಾಕ್ಬಿಟ್ರೆ ಅದು ಯೋಗ ಅಂತ ಕರೆಯಲ್ಲ. ನಮ್ಮ ಜೀವನದಲ್ಲಿ ಪ್ರತಿನಿತ್ಯ ನಾವು ಮಾಡ್ಬೇಕಂತ ಕೆಲಸದಲ್ಲಿ ಇದು ಕೂಡ ಒಂದು ಕೆಲಸ ಅಂತ ಭಾವನೆ ಮಾಡ್ಕೊಂಡ್ರೆ ಮಾತ್ರ ಇದಕ್ಕೆ ಒಂದು ಅರ್ಥ ಬಗ್ಗೆ ಇದು ಮಾಡೋದು. ಇಡೀ ಪ್ರಪಂಚಕ್ಕೆ ಯೋಗವನ್ನ ಸಾರಿತಕ್ಕಂತ ಏನೊಂದು ಬಹು ಒಂದು ಹೆಗ್ಗಳಿಕೆ ಮತ್ತು ಇದಿದೆ ಅದು ನಮ್ಮ ಭಾರತ ದೇಶ. ನಮ್ಮ ಭಾರತ ದೇಶದಿಂದನೇ ಇಡೀ ಪ್ರಪಂಚದಲ್ಲಿ ಯೋಗ ಅನ್ನೋದು ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅದರಿಂದ ಇವತ್ತು ತುಂಬಾ ಅರ್ಥಗರ್ಭಿತವಾಗಿ ನನಗೊಂದು ನಿಮ್ಗೆ ಸ್ಕೂಲ್ ಬಗ್ಗೆ ಒಂದು ಮಾತಾಡಬೇಕು. ಈ ತರ ಸ್ಕೂಲು ಈ ಹೈವೇ ಮುಂದಿರ್ಬೇಕಾದ್ರೆ ಈ ಗಜಬಜ ಗಜಬಜ ಅಂತ ಇರ್ತಾರೆ. ಈ ಜ್ಞಾನಜ್ಯೋತಿ ಸ್ಕೂಲ್ ಇದೆ ಅಂತ ಗೊತ್ತಾಗ್ತಾ ಇಲ್ಲ ಯಾರಿಗೂ. ಯಾಕೆ ಹೇಳಿ? ಅಷ್ಟು ಸ್ಟ್ರಿಕ್ಟ್ ಆಗಿದೆ. ನಾನು ಇದನ್ನ ನಿಮ್ಮನ್ನೇನೋ ಹೊಗಳಬೇಕು ಅಂತ ನಾನು ಮಾತಾಡ್ತಾ ಇಲ್ಲ, ಆಯ್ತಲ್ಲ? ಆ ಬಾಲಾಜಿ ಭವನ್ ಹೋಗಿ ಆ ಕಾರುಗಳು ಆ ಕಯಾಪಿಯ ಕಯಾಪಿಯ ಅಂತ ಇರ್ತವೆ. ಆದ್ರೆ ನಿಮ್ ಸ್ಕೂಲ್ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ನಿಮ್ಮಲ್ಲಿರ್ತಕ್ಕಂಥ ಒಂದು ಶಿಸ್ತು ತುಂಬಾ ಅದ್ಭುತವಾಗಿ ಕಾಣ್ತಾ ಇದೆ. ನಾನು ಕೂಡ ಸುಮಾರು ಸಲ ನಾನು ಇಲ್ಲಿ ಹೇಳಿದ್ದೀನಿ, ಯಾಕಂದ್ರೆ ಯಾರಾದ್ರೂ ಶಿಸ್ತು ಅನ್ನೋಕಂದ್ರೆ ಜ್ಞಾನಜ್ಯೋತಿ ಮಕ್ಕಳ ಹತ್ರ ಕಲೀರಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಿಮ್ಮಲ್ಲಿ ಆ ಶಿಸ್ತು ನಾನು ಬಂದಾಗಿಂದ ಎಲ್ಲರೂ ಅಬ್ಸರ್ವ್ ಮಾಡ್ತಾರೆ, ಯಾರು ಕೀ ಅಂತ ಇಲ್ಲ, ಭಾಳ ಸ್ಟ್ರಿಕ್ಟ್ ಆಗಿ ಏನೋ ಇವತ್ತು ಎಲ್ಲ ಇದಕ್ಕೆ ಹೋಗೋ ತರ ಕೂತಿದ್ದೀರಲ್ಲ, ಅಷ್ಟು ಸ್ಟ್ರಿಕ್ಟ್ ಆಗಿ ಕೂತಿದ್ದೀರಿ ಐದಲ್ವಾ? ತುಂಬಾ ನಿಮ್ಮ ಇದು ಗೊತ್ತಾಗ್ತದೆ ಸರ್. ಚಂದ್ರಶೇಖರ್ ಸರ್, ಅಷ್ಟು ಸ್ಟ್ರಿಕ್ಟ್ ಮಾಡಬೇಡಿ ಸರ್ ಮಕ್ಕಳಿಗೆ.
ಇಲ್ಲ ಸರ್, ಅವ್ರದ್ದು ನ್ಯಾಚುರಲಿ ಅದೇ ತರ ಇದೆ.
ಓ, ಹಂಗೆ ನಿಮ್ ಸ್ಕೂಲ್ ನ್ಯಾಚುರಲ್ ಆಗಿರ್ತಾರೆ. ಬಹುಶಃ ನಿಮ್ಮ ಒಂದು ಸ್ಟಾಫ್ ಕೂಡ ಅಷ್ಟು ನಾನು ಕಂಡಿದ್ದೀನಿ ಸರ್. ಈಗ ನಿಮ್ಮ ಚಂದ್ರಶೇಖರ್ ಮತ್ತು ಮಂಜುಳಾ ಮೇಡಮ್ ಅಲ್ಲಿ ಏನು ಇವತ್ತು ನಿಮ್ಮ ವಿಷನ್ ಇದೆ, ನಿಮ್ಮ ಸ್ಟಾಫ್ ಅಲ್ಲಿ ಕೂಡ ಅದೇ ವಿಷನ್ ಇದೆ. ಯಾಕಂದ್ರೆ ನಾನು ಫಸ್ಟ್ ನಾನು ಎಲ್ಲ ಕಡೆ ಹೋದ್ರೂ ಅಡ್ಮಿನಿಸ್ಟ್ರೇಷನ್ ಬಗ್ಗೆ ನಾನು ಕಂಡಿದ್ದೀನಿ. ಯಾಕಂದ್ರೆ ಒಬ್ಬ ಶಾಸಕ ಚೆನ್ನಾಗಿರ್ಬೇಕು ಅಂದ್ರೆ ಅಡ್ಮಿನಿಸ್ಟ್ರೇಷನ್ ಚೆನ್ನಾಗಿದ್ರೆ ಮಾತ್ರ ಶಾಸಕ ಚೆನ್ನಾಗಿರ್ತಾನೆ. ಹೌದು, ಅದು ನಿಮ್ಮ ಒಂದು ಶಾಲೆ ಇರ್ಬೋದು, ಒಂದು ಇದಿರ್ಬೋದು, ಅದು ಚೆನ್ನಾಗಿರ್ಬೇಕಂದ್ರೆ ನಿಮ್ಮಲ್ಲಿ ಒಗ್ಗಟ್ಟಿದ್ರೆ ಮಾತ್ರ ಆ ಶಾಲೆ ಮುಂದೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಬಹುಶಃ ತುಂಬಾ ಅರ್ಥಗರ್ಭಿತ ಒಂದು ದಿನ ಅಂತ ಹೇಳ್ಬೋದು. ನನ್ನನ್ನ ಕರೆದು ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದಕ್ಕೆ ನಾನು ನಿಮಗೆ ಋಣಿಯಾಗಿರ್ತೀನಿ. ಯಾಕಂದ್ರೆ ನಾನು ಈ ಕಾರ್ಯಕ್ರಮ ಎಲ್ಲೋ ಕೊಡ್ಬೇಕಿತ್ತು ಕೋಲಾರದಲ್ಲಿ. ಇವತ್ತು ನನ್ನ ಮಕ್ಕಳ ಮುಂದ್ಗಡೆ, ನನ್ನ ತಾಲೂಕು ಮಕ್ಕಳ ಮುಂದ್ಗಡೆ ನಿಮ್ ಜೊತೆ ಈ ಯೋಗ ದಿನಾಚರಣೆ ಹಂಚ್ಕೊಂಡಿದ್ದಕ್ಕೆ ಈ ಶುಭ ಸಂದರ್ಭದಲ್ಲಿ ಎಲ್ರಿಗೂ ಶುಭಾಶಯಗಳನ್ನು ಕೋರುತ್ತಾ, ನಾನು ಒಂದೇ ಕೇಳೋದು, ದಯವಿಟ್ಟು ಮಕ್ಕಳಲ್ಲಿ ನಾನು ಅನ್ನೋದು ಯಾವತ್ತು ಬರಬಾರ್ದು, ನಾವು ಅನ್ನೋದು ಬೆಳೆಸ್ಕೊಳ್ಳಿ. ಮುಂದೆ ಹೋಗ್ತಾ ಹೋಗ್ತಾ ದೊಡ್ಡ ಪ್ರಜೆಗಳಾಗ್ತೀರಾ. ಇಲ್ಲಿರ್ತಕ್ಕಂಥ ನನ್ನ ಮುಳಬಾಗಿಲು ತಾಲೂಕು ಮಕ್ಕಳು ಯಾವ ಮಕ್ಕಳು ತಹಸೀಲ್ದಾರ್ ಬರ್ತೀರೋ, ಯಾವ ಮಕ್ಕಳು ಇದಕ್ಕೆ ಹೋಗ್ತಿರೋ, ಯಾವ ಮಕ್ಕಳು ನಂತರ MLA ಆಗ್ತಾರೋ ಗೊತ್ತಿಲ್ಲ. ಮುಂದಿನ ದಿವಸ ದೊಡ್ಡ ಚೇತನಗಳಾಗಿ, ದೊಡ್ಡ ನಾಯಕರಾಗಿ, ಇವತ್ತು ಫ್ಯೂಚರ್ ಲೀಡರ್ಸ್ ಆಗಿ ನನ್ನ ತಾಲೂಕು ವಾಪಸ್ ಬನ್ನಿ ಅಂತ ಕರೀತಾ, ಇವತ್ತು ಬಂದಾದ್ಮೇಲೆ ಹುಟ್ಟು ತಾಯಿನ, ಹುಟ್ಟು ಊರ್ನ, ಹುಟ್ಟು ಸ್ಕೂಲ್ನ ದಯವಿಟ್ಟು ಯಾರು ಮರಿಬೇಡಿ ಅಂತ ಹೇಳ್ತಾ, ಮುಂದಿನ ದಿವಸ ದೊಡ್ಡ ಮಟ್ಟಕ್ಕೆ ಎತ್ತರಕ್ಕೆ ಬೆಳೀರಿ ಅಂತ ಹೇಳ್ತಾ, ನನಗೆಲ್ಲರಿಗೂ ಈ ಅವಕಾಶ ಕೊಟ್ಟಿದ್ದ ಎಲ್ಲ ನನ್ನ ಮಕ್ಕಳಿಗೂ, ಎಲ್ಲ ಕೂತಿರ್ತಕ್ಕಂಥ ಎಲ್ಲ ಹೆಸರಿಗೂ ನನ್ನ ಪ್ರಣಾಮ ತಿಳಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಯೋಗ ದಿನೋತ್ಸವದ ಶುಭಾಶಯ ತಿಳಿಸ್ತೀನಿ.